ಹಾಯ್, ಹಲೋ, ನಮಸ್ತೆ ಗೆಳೆಯರೇ. ನಾವು ಆಲ್ರೆಡಿ ಇವಾಗಲೇ TET exam ಬರೆದು ರಿಸಲ್ಟ್ ಕಾಯ್ತಾ ಇದ್ದೀವಿ. ಆ ರಿಸಲ್ಟ್ನಲ್ಲಿ ಎಷ್ಟು ಜನ ಪೇಪರ್ 1 ಮತ್ತು ಪೇಪರ್ 2ನಲ್ಲಿ ಎಷ್ಟು ಜನ ಅರ್ಹತೆ ಪಡೆದುಕೊಂಡಿದ್ದಾರೆ ಮತ್ತು ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಎಷ್ಟು ಜನ ಆ ಪರೀಕ್ಷೆಗೆ ಸಲ್ಲಿಕೆ ಆ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿ ಎಷ್ಟು ಜನ ಗೈರಾಗಿದ್ದಾರೆ ಎಂಬ ಎಲ್ಲ ಮಾಹಿತಿಯನ್ನು ಕರ್ನಾಟಕ ಸರ್ಕಾರ ಕೇಂದ್ರೀಕೃತ ಹಾಜರಿ ಕೇಂದ್ರೀಕೃತ ದಾಖಲಾತಿ ಘಟಕ ಆಯುಕ್ತರ ಕಚೇರಿಯಿಂದ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ವತಿಯಿಂದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಫಲಿತಾಂಶದ ಅಂಕಿ ಅಂಶವನ್ನು ಬಿಡುಗಡೆ ಮಾಡಿದೆ. ಈ ಪತ್ರಿಕೆ ಒಂದರಲ್ಲಿ ನೋಡಿದಾಗ ನೋಡಿ, ಪತ್ರಿಕೆ ಒಂದರಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಒಟ್ಟು ಅರ್ಜಿ ಸಲ್ಲಿಸಿದವರ ಸಂಖ್ಯೆ 85,042 ಜನ. ಅದಕ್ಕೆ ಪರೀಕ್ಷೆಗೆ ಹಾಜರಾದವರು 79,395 ಜನ. ಒಟ್ಟು ಗೈರಾದರು 5,647 ಜನ. ಓಕೆ, ಇಷ್ಟು ಜನ ಈ ರೀತಿ ಇದೆ. ಆದರೆ ಈ ಒಟ್ಟು ಪರೀಕ್ಷೆಗೆ ಹಾಜರಾದವರಲ್ಲಿ ಶೇಕಡ 60ಕ್ಕೂ ಹೆಚ್ಚು ಅಂಕ ಪಡೆದವರ ಸಂಖ್ಯೆ, ಇದು ಮೇನ್ ಇಂಪಾರ್ಟೆಂಟ್ ಇದೆ ನೋಡಿ. ಇವಾಗ ಮೇನ್ ಏನಪ್ಪ ಅಂದರೆ, ಪೇಪರ್ 1 ಕ್ವಾಲಿಫೈಡ್ ಆದವರಿಗೆ ಭಾಳ ಒಂದು ಏನಪ್ಪ ಅಂದರೆ ಚಾನ್ಸ್ ಇದೆ. ಈ ಗೌರ್ಮೆಂಟ್ ಜಾಬಲ್ಲಿ, ಈ ಶಿಕ್ಷಕರ ಒಂದು ಹುದ್ದೆಯಲ್ಲಿ ಬಹಳಷ್ಟು ಒಂದು ಅವಕಾಶ ಇದೆ. ಆದ ಕಾರಣ ಇಲ್ಲಿ ನೋಡಿ, ಶೇಕಡ 60ಕ್ಕೂ ಹೆಚ್ಚು ಅಂಕ ಪಡೆದವರು ಸಂಖ್ಯೆ 22,741 ಜನರು ಅರ್ಹತೆ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ SC, ST, ಪ್ರವರ್ಗ 1 ಮತ್ತು PH handicap ಅವರು ಶೇಕಡ 80, ಸಾರಿ, ಶೇಕಡ 55ಕ್ಕಿಂತ ಹೆಚ್ಚು 60, ಶೇಕಡ 60ಕ್ಕಿಂತ ಕಡಿಮೆ ಪರ್ಸಂಟೇಜ್ ತೆಗೆದುಕೊಂಡ ಅಭ್ಯರ್ಥಿಗಳ ಸಂಖ್ಯೆ 6,636. ಒಟ್ಟಾಗಿ ಹೇಳಬೇಕಾದ್ರೆ, ಒಟ್ಟಾಗಿ ಈ ಪೇಪರ್ 1, 1 ಟು ಫಿಫ್ತ್ ಏನು PS 1 to fifth teacher ಹುದ್ದೆ ಇದೆಯಲ್ಲ, ಇದಕ್ಕೆ ಒಟ್ಟು ಅರ್ಹತೆ ಪಡೆದವರ ಸಂಖ್ಯೆ 29,377 ಜನ ಅರ್ಹತೆ ಪಡೆದುಕೊಂಡಿದ್ದಾರೆ ಅಂತ ನಮ್ಮ ಈ ಶಾಲಾ ಶಿಕ್ಷಣದ ಒಂದು ಆಯುಕ್ತರು ಈ ಒಂದು ಒಂದು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಒಟ್ಟಾಗಿ ಹೇಳಬೇಕಾದ್ರೆ 100ರಲ್ಲಿ ಒಟ್ಟಾಗಿ 79,395 ಪ್ರಕಾರ, ಅಂದರೆ 100ಕ್ಕೆ 37% ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ. ಓಕೆ, ಅದೇ ರೀತಿಯಾಗಿ ಪೇಪರ್ ಎರಡರಲ್ಲಿ ನೋಡಿ, ಅರ್ಜಿ ಸಲ್ಲಿಸಿದವರ ಸಂಖ್ಯೆ ನೋಡಿ ಇಲ್ಲಿ 2 ಲಕ್ಷದ, ಭಾಳ ಗಮನವಿಟ್ಟು ನೋಡಬೇಕಿಲ್ಲಿ, 2,50,189 ಜನಗಳು ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದರು. ಆ ಅಪ್ಲಿಕೇಶನ್ ಹಾಕಿದ ಜನರಲ್ಲಿ ಪರೀಕ್ಷೆಗೆ ಹಾಜರಾದವರ ಸಂಖ್ಯೆ, ಇದು ಇಂಪಾರ್ಟೆಂಟ್ ಇದೆ ನೋಡಿ, 2,37,163 ಜನ ಏನಪ್ಪ ಅಂದರೆ ಎಕ್ಸಾಮ್ಗೆ ಕುಂತಿದ್ದಾರೆ. ಆದರೆ ಇಲ್ಲಿ 13,026 ಜನ ಗೈರಾಗಿದ್ದಾರೆ. ಓಕೆ, ಇಲ್ಲಿ ನೋಡಿ, ಅದೇ ರೀತಿಯಾಗಿ ಶೇಕಡ 60ಕ್ಕಿಂತ ಹೆಚ್ಚು ಅಂಕ ಪಡೆದ ಅಭ್ಯರ್ಥಿಗಳ ಸಂಖ್ಯೆ 53,126. ಓಕೆ, ಅಂದರೆ 60%, more than 60% students ಇದ್ದಾರೆ ಇಲ್ಲಿ. ಓಕೆ, 60% ತೆಗೆದುಕೊಂಡ ಅಭ್ಯರ್ಥಿಗಳು 53,000 ಪ್ಲಸ್. ಅದೇ ರೀತಿಯಾಗಿ ಶೇಕಡ 55ಕ್ಕಿಂತ ಮತ್ತು ಶೇಕಡ 60ಕ್ಕಿಂತ ಕಡಿಮೆ ಅಂಕಗಳು ಅಥವಾ ಪ್ರತಿಶತ ತೆಗೆದುಕೊಂಡ ಅಭ್ಯರ್ಥಿಗಳ ಸಂಖ್ಯೆ 14,880. ಅಂದರೆ between 55% to 60%. Okay, ಆ ಒಳಗಡೆ ಇರುವಂಥ ಅಭ್ಯರ್ಥಿಗಳ ಸಂಖ್ಯೆ ಒಟ್ಟು 14,880. ಅದೇ ರೀತಿಯಾಗಿ ಇದರಲ್ಲಿ ಎರಡು ಬರುತ್ತಲ್ಲ, ಸಮಾಜ ವಿಜ್ಞಾನ ಒಂದು ಮತ್ತು ಗಣಿತ ವಿಜ್ಞಾನ ಒಂದು, ಎರಡು ಪಾರ್ಟ್ ಬರುತ್ತವೆ ಇಲ್ಲಿ. ಅದರಲ್ಲಿ ನೋಡ್ರಿ ಇಲ್ಲಿ social science very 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 ಏನಪ್ಪ ಅಂದರೆ ಇಲ್ಲಿ ಭಾಳಷ್ಟು ಜನ ಏನಪ್ಪ ಅಂದರೆ ಪಾಸ್ ಆಗಿದ್ದಾರೆ. ಇದು ಗಮನ ಬಿಟ್ಟು ನೋಡಬೇಕು ನೀವು GPTದವರು. ಓಕೆ, ಸಮಾಜ ವಿಜ್ಞಾನ ಮೆಥಡ್ ಇದ್ದವರು ಸ್ವಲ್ಪ ಕಾಂಪಿಟೇಷನ್ ಇದೆ. ಓಕೆ, ಸ್ವಲ್ಪ ಏನು ಜಾಸ್ತಿನೇ ಇದೆ, 40,642. ಓಕೆ, ಅದೇ ರೀತಿಯಾಗಿ ಗಣಿತ ವಿಜ್ಞಾನದಲ್ಲಿ ಒಟ್ಟಾಗಿ 27,364. ಇಲ್ಲೂ ಕೂಡ ಹೈ ಕಾಂಪಿಟೇಷನ್ ಇದೆ. ಓಕೆ, ಇಲ್ಲಿ ಒಟ್ಟಾರೆಯಾಗಿ ಏನಪ್ಪ ಅಂದರೆ ಅರ್ಹತೆ ಪಡೆದವರ ಸಂಖ್ಯೆ 68,006 ಜನ ಏನಪ್ಪ ಅಂದರೆ ಅರ್ಹತೆ ಪಡ್ಕೊಂಡಿದ್ದಾರೆ. ಶೇಕಡವಾರು ನೋಡಬೇಕಾದ್ರೆ ಪೇಪರ್ 1ಗೆ ಕಂಪೇರ್ ಮಾಡಿದಾಗ ಇದು ಬಹಳಷ್ಟು ಕಡಿಮೆ ಪರ್ಸೆಂಟೇಜ್ ಕಾಣ್ತಾ ಇದೆ. ಬಟ್ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಹೆಚ್ಚಾಗೋ ಕಾರಣ ಇಲ್ಲಿ ಏನಪ್ಪ ಅಂದರೆ ಟೋಟಲ್ ಹೇಳಬೇಕಾದ್ರೆ ಶೇಕಡ ಅರ್ಹತೆಯಲ್ಲಿ ಪಡೆದವರ ಸಂಖ್ಯೆ 28.67% ಪಾಸಾಗಿದ್ದಾರೆ. ಓಕೆ ಬಾಯ್ಸ್, ನೋಡಿರಿ ಸರ್ ಆ್ಯಂಡ್ ಮೇಡಮ್ಸ್, ಇಷ್ಟೇ ಹೇಳೋದು, ಇದು ಕೇವಲ ಅರ್ಹತೆ ಪರೀಕ್ಷೆ ಆಗಿದೆ. ಓಕೆ, ಮೇನ್ ಇರೋದು CETಯಲ್ಲಿ. ಯಾರು CET ಹೆಚ್ಚಾಗಿ ನೀವು ಅಂಕ ಗಳಿಸ್ತೀರೋ, ಫಾರ್ ಎಕ್ಸಾಂಪಲ್ ಗಣಿತ ವಿಜ್ಞಾನ ಇದೆ ಅಂತ ತಿಳ್ಕೊಳ್ಳಿ, 400 ಅಂಕ ಇದೆ. ಈ 400 ಅಂಕ ಅಂದರೆ ಮಿನಿಮಮ್ ಇಲ್ಲಿಲ್ಲ ಅಂದರೂ ಕೂಡ ಕನಿಷ್ಠವಾಗಿ 320 ಪ್ಲಸ್ಸಲ್ಲಿದ್ದಾಗ 100% ನಿಮ್ಮ ಜಾಬ್ ನಿಮ್ಮ ಕೈಯಲ್ಲಿ ಇದೆ ಅಂತ ಹೇಳುತ್ತಾ, ಓಕೆ, ಈ ಸಮಾಜ ವಿಜ್ಞಾನ ಇರುವಂಥ ಅಭ್ಯರ್ಥಿಗಳು ಕೂಡ ನೀವು ಕೂಡ 340 ಅಂತ ನೀವು ಟಾರ್ಗೆಟ್ ಇಟ್ಕೊಳ್ಳೇಬೇಕು, ನೀವು ಇಟ್ಕೊಳ್ಳೇಬೇಕು. 340 ನೀವೇನಾದರೂ ಈ ರೀತಿ ನೀವು ಸ್ಕೋರ್ ಮಾಡಿದಾಗ ಮಾತ್ರ ಈ ಟೀಚರ್ ಹುದ್ದೆಯನ್ನು ತೆಗೆದುಕೊಳ್ಳೋ ಸಾಧ್ಯ ಇದೆ ಅಂತ ಹೇಳುತ್ತಾ, ಓಕೆ, ಈಗಾಗಲೇ ಏನಪ್ಪ ಅಂದರೆ TT ಒಂದು ರಿಸಲ್ಟ್ ಕಡೆಯಿಂದ ಕಾಯ್ತಾ ಇರುವಂಥ ಅಭ್ಯರ್ಥಿಗಳಿಗೆ ನಿರಾಸೆ ಬೇಡ. ಒಂದು ತಾಂತ್ರಿಕ ದೋಷದಿಂದ ಆಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಇವತ್ತು ಎಲ್ಲ ಅಭ್ಯರ್ಥಿಗಳು ಏನಪ್ಪ ಅಂದರೆ ರಿಸಲ್ಟ್ಗೋಸ್ಕರ ಎಲ್ಲ ಕಾಯ್ದು ಕಾಯ್ದು ಭಾಳ ಟೈಮನ್ನು ಅದರಲ್ಲೇ ಹಾಕಿದ್ದಾರೆ. ಎದೆ ಒಡೆಯೋದು ಬೇಡ, ಗಾಬರಿ ಆಗೋದು ಬೇಡ, ಭಯ ಪಡೋದು ಬೇಡ. ನಾಳೆ 12 ಗಂಟೆ ಒಳಗಡೆ ಮೇ ಬಿ ಬರ್ಬೋದು ಅಂತ ಅನ್ನುತ್ತಾ ಇದ್ದಾರೆ ಎಲ್ಲರೂ ಬಲ್ಲ ಮಾಹಿತಿಯಿಂದ. ಹಾಗಾಗಿ ದಯಮಾಡಿ ಎಲ್ಲರೂ ಓದುವುದನ್ನು ನಿಲ್ಲಿಸಬಾರದು ಅಂತ ಹೇಳುತ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲಕ್ಕಿಂತ ಇಂಪಾರ್ಟೆಂಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ಕೊನೆ ಮಾತನ್ನು ಮುಗಿಸ್ತೀನಿ. Okay, good night guys.